ನಮಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ದೇಶದ ಜನಸಂಖ್ಯೆ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೊಂಬತ್ತು ಕೋಟಿ ಈಸಿ ಟು ರಿಮೆಂಬರ್ ಅಲ್ವಾ? ಇಪ್ಪತ್ತೊಂಬತ್ತು ಕೋಟಿ ಇರೋ ಈ ದೇಶನ ಬ್ರಿಟಿಷ್ನವ್ರು ಆಳ್ತಾಯಿದ್ರು. ಅವ್ರ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಭಾರತದಲ್ಲಿ ಇದ್ಕೊಂಡು ಕೇವಲ ಅರವತ್ತೇ ಅರವತ್ತು ಸಾವಿರ ಜನ ಇಪ್ಪತ್ತೊಂಬತ್ತು ಕೋಟಿ ಜನ ಆಳ್ಕೊಂಡು ಹೋಗ್ಬಿಟ್ರು. ಯಾಕೆ ಹೇಳಿ? ನಮ್ಗೆ ಇತಿಹಾಸ ಪ್ರಜ್ಞೆನೇ ಇಲ್ಲ. ಯಾರು ಆಳಿದ್ರೇನು ಕನ್ನಡದಲ್ಲಿ ಫಸ್ಟ್ ಕ್ಲಾಸ್ ಗಾದೆ ಮಾಡಿಬಿಟ್ಟಿದ್ದೀವಿ ನಾವು, ಯಾರು ಆಳಿದ್ರೇನು ರಾಗಿ ಬೀಸ ತಪ್ಪಿತೆ ಅಂತ. ನಮ್ಮ ಹಳೆ ಮೈಸೂರು ಕಡೆ ಈಗಲೂ ಇದೆ ಅದು. ಯಾರು ಆಳಿದ್ರೇನು ನಮಗೆ ರಕ್ಷಣೆ ಕೊಟ್ಟರೆ ಸಾಕು, ಎರಡು ತೋಟ ಕೊಟ್ಬಿಟ್ರೆ ಸಾಕು, ನಾವು ಏನು ಬೇಕಾದ್ರೂ ಮಾಡ್ತೀವಿ ನಾವು ಅಂತ. ಇದು ಮರಿಬೇಕು ನಾವು, ಇದನ್ನು ತೆಗಿಬೇಕು ನಾವು. ನಮ್ಮ ರಕ್ಷಣೆ ನಾವು ಮಾಡ್ಕೋಬೇಕು ಸರ್. ಹೆಣ್ಮಕ್ಳಿಗೆ ಯಾವ ಥರ ನಾವು ರಕ್ಷಣೆ ಮಾಡ್ಕೋಬೇಕು, ಯಾಕಂದರೆ ವೀಕರ್ ಸೆಕ್ಸ್ ಅಂತ ನಾವು ಕರೆದ್ಬಿಟ್ಟಿದ್ದೀವಿ ಅವ್ರನ್ನ. ಅವ್ರನ್ನ ರಕ್ಷಣೆ ಮಾಡೋಕ್ಕೆ ನಾವು ತಂದೆ ತಾಯಿಗಳೇ ಫಸ್ಟು ಕರ್ತವ್ಯ, ನೀವು ಯಾವ ಥರ ರಕ್ಷಣೆ ಮಾಡ್ಕೋಬೇಕು ನೀನು ಅಂತ ಹೇಳ್ಕೊಡ್ಬೇಕು ಅವ್ರಿಗೆ. ಯಾವ ಸರ್ಕಾರ, ಪೊಲೀಸು ಯಾರೂ ಬರೋದಿಲ್ಲ ನಮಗೆ. ಇದು ನೋಡ್ತಾ ಇದ್ದೀವಲ್ಲ, ಎಲ್ಲ ಕಡೆ ಪ್ರಾಬ್ಲಮ್ ಆಗ್ತಾ ಇರೋದು ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ, ಅವರು ಸಂರಕ್ಷಣೆ ಮಾಡ್ಕೊಳ್ತಾ ಇಲ್ಲ. ತಮ್ಮ ದೇಹನ, ತಮ್ಮ ಇದನ್ನು ನಾವೇ ಸಂರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದು ಮೂಲಭೂತವಾಗಿ ನಾವು ಮರ್ತು ಬಿಟ್ಟಿದ್ದೀವಿ. ಅದನ್ನು ಅದನ್ನು ತಿಳ್ಕೊಂಡ್ರೆ ನಾವು ಆರಾಮಾಗಿರ್ಬೋದು. ಹಿರಿಯರು ನಾವು ತಪ್ಪು ಮಾಡ್ತಾ ಇದ್ದೀವಿ, ನಾವೇ ಹೇಳ್ತೀವಿ ರಕ್ಷಣೆ ಮಾಡ್ಕೋಬೇಕಾದ್ರೆ ಅಲ್ಲೆಲ್ಲ ಜಗಳ ಗಲಾಟೆ ಆಗ್ತದೆ, ಅಲ್ಲಿ ಹೋಗಬೇಡ ಅಂತ ಹೇಳ್ತೀವಿ. ಆದರೆ ಎದುರಿಸು, ಧೈರ್ಯವಾಗಿ ಎದುರಿಸು ಅಂತ ನಾವು ಹೇಳ್ಕೊಡೋದೇ ಇಲ್ಲ. ನಾವು ಇತಿಹಾಸದಿಂದ ನಾವು ಕಲಿತಾ ಇಲ್ಲ ಇಲ್ಲ, ಗೊತ್ತಾಯ್ತಾ? ಅಂಬೇಡ್ಕರ್ ಹೇಳಿದ್ದಾರೆ, ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, those are not learn from history they will be condemned to repeat history ಅಂತ. ನಮ್ಮ ದೇಶ ಆರುನೂರು ವರ್ಷ, ಸಾವಿರಾರು ವರ್ಷ ಪರ್ಕೀಯರು ಆಳ್ಬಿಟ್ರು. ಯಾಕೆಂದರೆ ನಮಗೆ ಸಂರಕ್ಷಣೆ ನಾವೇ ಮಾಡ್ಕೋಬೇಕು ಅಂತ ನಮಗೆ ಗೊತ್ತೇ ಇಲ್ಲ. ಈಗಲೂ ಅದು ಗೊತ್ತಿಲ್ಲ ನಮಗೆ. ನಾವು ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅರೆ ಅರೆ ಅವ್ನು ಮಾಡಲಿಲ್ಲ, ಇವ್ನು ಮಾಡಲಿಲ್ಲ, ಅವ್ನು ಮಾಡಬೇಕು ನಮಗೆ ಸಂರಕ್ಷಣೆ ಅಂತ. ನಮ್ಮ ಸಂರಕ್ಷಣೆ ನಾವೇ ಮಾಡ್ಕೋಬೇಕು. ಯಾರೂ ಮಾಡೋದಿಲ್ಲ ನಮಗೆ, ನಮ್ಮ ನಮಗೆ ನಮ್ಮ ಸಂರಕ್ಷಣೆಗೆ ಬರೋದಿಲ್ಲ, ಯಾರು ಸರ್ಕಾರನೂ ಬರೋದಿಲ್ಲ. ಹಿಂದೆನೂ ನೋಡಿದೆ ನೋಡಿ, ಸುಮಾರು ನಿಮಗೆ ಇತಿಹಾಸ ನನ್ನ ಮೇಲೆ ನಲ್ವತ್ತು ಪುಸ್ತಕ ಬರ್ದಿದೆ ಅಂತ ಹೇಳಿದ್ನಲ್ಲ, ನಮಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ದೇಶದ ಜನಸಂಖ್ಯೆ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೊಂಬತ್ತು ಕೋಟಿ ಈಸಿ ಟು ರಿಮೆಂಬರ್ ಅಲ್ವಾ? ಇಪ್ಪತ್ತೊಂಬತ್ತು ಕೋಟಿ ಇರೋ ಈ ದೇಶನ ಬ್ರಿಟಿಷ್ನವ್ರು ಆಳ್ತಾಯಿದ್ರು. ಅವ್ರ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಭಾರತದಲ್ಲಿ ಇದ್ಕೊಂಡು ಕೇವಲ ಅರವತ್ತೇ ಅರವತ್ತು ಸಾವಿರ ಜನ ಇಪ್ಪತ್ತೊಂಬತ್ತು ಕೋಟಿ ಜನ ಆಳ್ಕೊಂಡು ಹೋಗ್ಬಿಟ್ರು. ಯಾಕೆ ಹೇಳಿ? ನಮ್ಗೆ ಇತಿಹಾಸ ಪ್ರಜ್ಞೆನೇ ಇಲ್ಲ. ಯಾರು ಆಳಿದ್ರೇನು ಕನ್ನಡದಲ್ಲಿ ಫಸ್ಟ್ ಕ್ಲಾಸ್ ಗಾದೆ ಮಾಡಿಬಿಟ್ಟಿದ್ದೀವಿ ನಾವು, ಯಾರು ಆಳಿದ್ರೇನು ರಾಗಿ ಬೀಸ ತಪ್ಪಿತೆ ಅಂತ. ನಮ್ಮ ಹಳೆ ಮೈಸೂರು ಕಡೆ ಈಗಲೂ ಇದೆ ಅದು. ಯಾರು ಆಳಿದ್ರೇನು ನಮಗೆ ರಕ್ಷಣೆ ಕೊಟ್ಟರೆ ಸಾಕು, ಎರಡು ತೋಟ ಕೊಟ್ಬಿಟ್ರೆ ಸಾಕು, ನಾವು ಏನು ಬೇಕಾದ್ರೂ ಮಾಡ್ತೀವಿ ನಾವು ಅಂತ. ಇದು ಮರಿಬೇಕು ನಾವು, ಇದನ್ನು ತೆಗಿಬೇಕು ನಾವು. ನಮ್ಮ ರಕ್ಷಣೆ ನಾವು ಮಾಡ್ಕೋಬೇಕು ಸರ್. ಈಗ ಜಪಾನಲ್ಲಾಗಲಿ ಚೈನಾದಲ್ಲಾಗಲಿ ಅವರೇ ಆಗಲಿ, ಅವರೆಲ್ಲ ಯಾಕೆ ಅವರಲ್ಲಿ ಸಪ್ರೇಟ್ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಏನೇನೋ ಇದೆ, ಅವರು ಮಾಡ್ಕೊಳ್ತಾರಲ್ವಾ, ಬೇಕಾದಷ್ಟು ಮಾಡ್ಕೊಳ್ತಾರೆ. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅವ್ರ ಸಂರಕ್ಷಣೆ ಅವ್ರು ಕಾಯೋದಿಲ್ಲ ಯಾರಿಗೂ.
ಕಾಯೋದಿಲ್ಲ ಅದು. ಅವರಲ್ಲಿ ಬೇಕಾದಷ್ಟು ಸೆಲ್ಫ್ ಡಿಫೆನ್ಸ್ ಕೋರ್ಸ್ಗಳಿದೆ, ಅವ್ರು ಮಾಡ್ಕೋತಾರೆ ಅವರು. ಸೊ ಹೆಣ್ಮಕ್ಳು ಈಸಿಯಾಗಿ ಮಾಡ್ಕೋಬೋದು. ಈಗ ಪೆಪ್ಪರ್ ಸ್ಪ್ರೇ ಅಂತ ಬರ್ತಾ ಇದೆ, ಪೆಪ್ಪರ್ ಸ್ಪ್ರೇ ಇಟ್ಕೊಳ್ಳಿ, ಪ್ರತಿಯೊಬ್ಬ ಹೆಣ್ಮಕ್ಳು ಒಂದು ಕೈ ಕೈಲಿ ಇಟ್ಕೊಳ್ಳಿ. ಬೇಗ ಇದರೊಳಗೆ ವ್ಯಾನಿಟಿ ಬ್ಯಾಗಲ್ಲಿ ಎಲ್ಲ ಇಟ್ಕೊಳ್ತಾರೆ, ಅದೊಂದು ಇಟ್ಕೊಳ್ಳೋದು ಕಷ್ಟನಾ? ಅಕಸ್ಮಾತ್ ಯಾರು ಬಂದರು ಅವ್ನು ಎದುರಿಸಿದ್ರು ಏನೋ ಮಾಡೋದು ಅಂತ ಪೆಪ್ಪರ್ ಸ್ಪ್ರೇ ಹಾಕ್ರಿ, ಸೆಲ್ಫ್ ಡಿಫೆನ್ಸ್ ಆಗೋಯ್ತು ಅದು. ಈಸಿ ಅದು. ನೀವು ಚಾಕು ಚೂರಿ ಏನೂ ಇಟ್ಕೊಳ್ಳೋದು ಬೇಡ, ಹೆಣ್ಮಕ್ಳು ಅದೊಂದು ಇಟ್ಕೊಂಡ್ರೆ ಬೇಕಾದಷ್ಟು ಆಗೋಯ್ತು. ಮಕ್ಕಳಿಗೆ ಯಾವ ಥರ ನಾವು ರಕ್ಷಣೆ ಮಾಡ್ಕೋಬೇಕು, ಯಾಕಂದರೆ ವೀಕರ್ ಸೆಕ್ಸ್ ಅಂತ ನಾವು ಕರೆದ್ಬಿಟ್ಟಿದ್ದೀವಿ ಅವ್ರನ್ನ. ಅವ್ರನ್ನ ರಕ್ಷಣೆ ಮಾಡೋಕ್ಕೆ ನಾವು ತಂದೆ ತಾಯಿಗಳೇ ಫಸ್ಟು ಕರ್ತವ್ಯ, ನೀವು ಯಾವ ಥರ ರಕ್ಷಣೆ ಮಾಡ್ಕೋಬೇಕು ನೀನು ಅಂತ ಹೇಳ್ಕೊಡ್ಬೇಕು ಅವ್ರಿಗೆ. ಯಾವ ಸರ್ಕಾರ ಪೊಲೀಸು ಯಾರೂ ಬರೋದಿಲ್ಲ ನಮಗೆ. ಇದು ನೋಡ್ತಾ ಇದ್ದೀವಲ್ಲ, ಎಲ್ಲ ಕಡೆ ಪ್ರಾಬ್ಲಮ್ ಆಗ್ತಾ ಇರೋದು ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ, ಅವರು ಸಂರಕ್ಷಣೆ ಮಾಡ್ಕೊಳ್ತಾ ಇಲ್ಲ. ತಮ್ಮ ದೇಹನ ತಮ್ಮ ಇದನ್ನು ನಾವೇ ಸಂರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದು ಮೂಲಭೂತವಾಗಿ ನಾವು ಮರ್ತುಬಿಟ್ಟಿದ್ದೀವಿ. ಅದನ್ನು ಅದನ್ನು ತಿಳ್ಕೊಂಡ್ರೆ ನಾವು ಆರಾಮಾಗಿರ್ಬೋದು. ಹಿರಿಯರು ನಾವು ತಪ್ಪು ಮಾಡ್ತಾ ಇದ್ದೀವಿ, ನಾವೇ ಹೇಳ್ತೀವಿ ರಕ್ಷಣೆ ಮಾಡ್ಕೋಬೇಕಾದ್ರೆ ಅಲ್ಲೆಲ್ಲ ಜಗಳ ಗಲಾಟೆ ಆಗ್ತದೆ, ಅಲ್ಲಿ ಹೋಗಬೇಡ ಅಂತ ಹೇಳ್ತೀವಿ. ಆದರೆ ಎದುರಿಸು, ಧೈರ್ಯವಾಗಿ ಎದುರಿಸು ಅಂತ ನಾವು ಹೇಳ್ಕೊಡೋದೇ ಇಲ್ಲ. ನಾವು ಇತಿಹಾಸದಿಂದ ನಾವು ಕಲಿತಾ ಇಲ್ಲ ಇಲ್ಲ, ಗೊತ್ತಾಯ್ತಾ? ಅಂಬೇಡ್ಕರ್ ಹೇಳಿದ್ದಾರೆ, ಎಲ್ಲರೂ ಹೇಳ್ಬಿಟ್ಟಿದ್ದಾರೆ, those are not learn from history they will be condemned to repeat history ಅಂತ. ನಮ್ಮ ದೇಶ ಆರುನೂರು ವರ್ಷ ಸಾವಿರಾರು ವರ್ಷ ಪರ್ಕೀಯರು ಆಳ್ಬಿಟ್ರು. ಯಾಕೆಂದರೆ ನಮಗೆ ಸಂರಕ್ಷಣೆ ನಾವೇ ಮಾಡ್ಕೋಬೇಕು ಅಂತ ನಮಗೆ ಗೊತ್ತೇ ಇಲ್ಲ, ಈಗಲೂ ಅದು ಗೊತ್ತಿಲ್ಲ ನಮಗೆ. ನಾವು ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅರೆ ಅರೆ ಅವ್ನು ಮಾಡಲಿಲ್ಲ, ಇವ್ನು ಮಾಡಲಿಲ್ಲ, ಅವ್ನು ಮಾಡಬೇಕು ನಮಗೆ ಸಂರಕ್ಷಣೆ ಅಂತ. ನಮ್ಮ ಸಂರಕ್ಷಣೆ ನಾವೇ ಮಾಡ್ಕೋಬೇಕು, ಯಾರೂ ಮಾಡೋದಿಲ್ಲ ನಮಗೆ. ನಮ್ಮ ನಮಗೆ ನಮ್ಮ ಸಂರಕ್ಷಣೆಗೆ ಬರೋದಿಲ್ಲ, ಯಾರು ಸರ್ಕಾರನೂ ಬರೋದಿಲ್ಲ. ಹಿಂದೆನೂ ನೋಡಿದೆ ನೋಡಿ, ಸುಮಾರು ನಿಮಗೆ ಇತಿಹಾಸ ನನ್ನ ಮೇಲೆ ನಲ್ವತ್ತು ಪುಸ್ತಕ ಬರ್ದಿದೆ ಅಂತ ಹೇಳಿದ್ನಲ್ಲ, ನಮಗೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಮ್ಮ ದೇಶದ ಜನಸಂಖ್ಯೆ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೊಂಬತ್ತು ಕೋಟಿ ಈಸಿ ಟು ರಿಮೆಂಬರ್ ಅಲ್ವಾ? ಇಪ್ಪತ್ತೊಂಬತ್ತು ಕೋಟಿ ಇರೋ ಈ ದೇಶನ ಬ್ರಿಟಿಷ್ನವ್ರು ಆಳ್ತಾ ಇದ್ರು. ಅವ್ರ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಭಾರತದಲ್ಲಿ ಇದ್ಕೊಂಡು ಕೇವಲ ಅರವತ್ತೇ ಅರವತ್ತು ಸಾವಿರ ಜನ ಇಪ್ಪತ್ತೊಂಬತ್ತು ಕೋಟಿ ಜನ ಆಳ್ಕೊಂಡು ಹೋಗ್ಬಿಟ್ರು. ಯಾಕೆ ಹೇಳಿ? ನಮ್ಗೆ ಇತಿಹಾಸ ಪ್ರಜ್ಞೆನೇ ಇಲ್ಲ. ಯಾರು ಆಳಿದ್ರೇನು ಕನ್ನಡದಲ್ಲಿ ಫಸ್ಟ್ ಕ್ಲಾಸ್ ಗಾದೆ ಮಾಡಿಬಿಟ್ಟಿದ್ದೀವಿ ನಾವು, ಯಾರು ಆಳಿದ್ರೇನು ರಾಗಿ ಬೀಸ ತಪ್ಪಿತೆ ಅಂತ. ನಮ್ಮ ಹಳೆ ಮೈಸೂರು ಕಡೆ ಈಗಲೂ ಇದೆ ಅದು. ಯಾರು ಆಳಿದ್ರೇನು ನಮಗೆ ರಕ್ಷಣೆ ಕೊಟ್ಟರೆ ಸಾಕು, ಎರಡು ತೋಟ ಕೊಟ್ಬಿಟ್ರೆ ಸಾಕು, ನಾವು ಏನು ಬೇಕಾದ್ರೂ ಮಾಡ್ತೀವಿ ನಾವು ಅಂತ. ಇದು ಮರಿಬೇಕು ನಾವು, ಇದನ್ನು ತೆಗಿಬೇಕು ನಾವು. ನಮ್ಮ ರಕ್ಷಣೆ ನಾವು ಮಾಡ್ಕೋಬೇಕು ಸರ್. ಈಗ ಜಪಾನಲ್ಲಾಗಲಿ ಚೈನಾದಲ್ಲಾಗಲಿ ಅವರೇ ಆಗಲಿ, ಅವರೆಲ್ಲ ಯಾಕೆ ಅವರಲ್ಲಿ ಸಪ್ರೇಟ್ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಏನೇನೋ ಇದೆ, ಅವರು ಮಾಡ್ಕೊಳ್ತಾರಲ್ವಾ, ಬೇಕಾದಷ್ಟು ಮಾಡ್ಕೊಳ್ತಾರೆ. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅವ್ರ ಸಂರಕ್ಷಣೆ ಅವ್ರು ಕಾಯೋದಿಲ್ಲ, ಯಾರಿಗೂ ಕಾಯೋದಿಲ್ಲ ಅದು. ಅವರಲ್ಲಿ ಬೇಕಾದಷ್ಟು ಸೆಲ್ಫ್ ಡಿಫೆನ್ಸ್ ಕೋರ್ಸ್ಗಳಿದೆ, ಅವ್ರು ಮಾಡ್ಕೋತಾರೆ ಅವರು. ಸೊ ಹೆಣ್ಮಕ್ಳು ಈಸಿಯಾಗಿ ಮಾಡ್ಕೋಬೋದು. ಈಗ ಪೆಪ್ಪರ್ ಸ್ಪ್ರೇ ಅಂತ ಬರ್ತಾ ಇದೆ, ಪೆಪ್ಪರ್ ಸ್ಪ್ರೇ ಇಟ್ಕೊಳ್ಳಿ, ಪ್ರತಿಯೊಬ್ಬ ಹೆಣ್ಮಕ್ಳು ಒಂದು ಕೈ ಕೈಲಿ ಇಟ್ಕೊಳ್ಳಿ. ಬೇಗ ಇದರೊಳಗೆ ವ್ಯಾನಿಟಿ ಬ್ಯಾಗಲ್ಲಿ ಎಲ್ಲ ಇಟ್ಕೊಳ್ತಾರೆ, ಅದೊಂದು ಇಟ್ಕೊಳ್ಳೋದು ಕಷ್ಟನಾ? ಅಕಸ್ಮಾತ್ ಯಾರು ಬಂದರು ಅವ್ನು ಎದುರಿಸಿದ್ರು ಏನೋ ಮಾಡೋದು ಅಂತ ಪೆಪ್ಪರ್ ಸ್ಪ್ರೇ ಹಾಕ್ರಿ, ಸೆಲ್ಫ್ ಡಿಫೆನ್ಸ್ ಆಗೋಯ್ತು ಅದು. ಈಸಿ ಅದು. ನೀವು ಚಾಕು ಚೂರಿ ಏನೂ ಇಟ್ಕೊಳ್ಳೋದು ಬೇಡ, ಹೆಣ್ಮಕ್ಳು ಅದೊಂದು ಇಟ್ಕೊಂಡ್ರೆ.